ಈ ಆರೋಗ್ಯಕರ ಆಹಾರ ಅಂದರೆ ಹೆಲ್ತಿ ಫುಡ್ ಅಂದರೆ ಏನು? ನಮಗೆ ಯಾವುದೇ ಕಾಯಿಲೆ ಇಲ್ಲ ಅಂತಂದರೆ ಕಾಯಿಲೆ ಬರ್ದಾಗೆ ಯಾವ ರೀತಿ ಆಹಾರ ಸೇವಿಸಬೇಕು, ಅಥವಾ ಯಾವುದೇ ಒಂದು ಕಾಯಿಲೆ ಇದ್ದರೆ ಕಾಯಿಲೆನ ಕಿತ್ತಾಕ್ಲಿಕ್ಕೆ, ತೆಗೆದಾಕ್ಲಿಕ್ಕೆ ಯಾವ ರೀತಿ ಆಹಾರ ನಾವು ಸೇವಿಸಬೇಕು. ನಮ್ಮ ಆರೋಗ್ಯ ಕಾಪಾಡಿಕೊಳ್ಳಿಕ್ಕೆ ನಾವು ಪ್ರತಿದಿನ ಎರಡು ಬಾರಿ ಊಟ ಮಾಡಬೇಕು. ಆ ಒಂದು ಎರಡು ಬಾರಿ ಮಾಡ್ತಕ್ಕಂಥ ಊಟದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ನ್ಯೂಟ್ರಿಯೆಂಟ್ಸ್ ಅಂದರೆ carbohydrates, proteins, fat, vitamins, minerals ಪ್ರತಿಯೊಂದು ಇರೋ ಹಾಗೆ ನೋಡ್ಕೋಬೇಕು. ಅದೆಲ್ಲ ಇರಬೇಕು ಅಂತಂದರೆ ಹೇಗೆ? ನೀವು ತಿಂತಕ್ಕಂಥ ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಏನನ್ನೇ ತಿನ್ನಿ, ಅದ್ರ ಜೊತೆಗೆ ಹಣ್ಣು, ಸೊಪ್ಪು, ತರಕಾರಿಯನ್ನು ಯಥೇಚ್ಛವಾಗಿ ತಿನ್ನಬೇಕು. ದಿನಕ್ಕೆ ಎರಡೇ ಬಾರಿ ಊಟ ಮಾಡಿ, ಏನನ್ನೇ ತಿನ್ನಿ, ಎಷ್ಟನ್ನೇ ತಿನ್ನಿ, ಹೊಟ್ಟೆ ತುಂಬ ತಿನ್ನಿ, ಅದ್ರ ಜೊತೆಗೆ ಹಣ್ಣು, ಸೊಪ್ಪು, ತರಕಾರಿಯನ್ನು ಸೇರಿಸ್ಕೊಂಡು ತಿಂದರೆ ನಿಮಗೆ ಯಾವುದೇ ಒಂದು ಕಾಯಿಲೆ ಇದ್ದರೆ ಆ ಕಾಯಿಲೆಯನ್ನು ಕಿತ್ತಾಕ್ಬೋದು, ಅಥವಾ ಯಾವ ಕಾಯಿಲೆ ಇಲ್ಲ ಅಂತಂದರೆ ನಿಮಗೆ ಕಾಯಿಲೆ ಬರದ ಹಾಗೆ ನೋಡ್ಕೋಬೋದು. ಇದರಿಂದ ಡಯಾಬಿಟಿಸ್ ಕೂಡ ಕಂಟ್ರೋಲ್ ಮಾಡಬಹುದು. ಡಯಾಬಿಟಿಸ್ ಇಲ್ಲ ಅಂತಂದರೆ ಡಯಾಬಿಟಿಸ್ ಬರ್ದಾಗ ಕೂಡ ತಡೆಗಟ್ಟಬಹುದು.